ಈ ಚಿತ್ರ ನಿರ್ಮಾಪಕ ಆತನ ವಯಸ್ಸು ಮೂವತ್ನಾಕು ವರ್ಷ ಅವ್ರಿಗಿಂತ ನಾನು ಹದಿನೇಳು ವರ್ಷ ದೊಡ್ಡನು ನನಗಿಂತ ಇದು ಈ ತರದ ಒಂದು ದೊಡ್ಡ ಚಿತ್ರವನ್ನ ನಿರ್ಮಿಸಿದ್ದಾರೆ ಆ ಅಥವಾ ಏನ್ ಕೇಳಕ್ ಹೊರಟಿದ್ರು ಇಷ್ಟೇ ಒಂದೇ ಒಂದು ಕಮಿಟ್ಮೆಂಟ್ ಕೇಳಕ್ಕೆ ಈಗ ಸಿನಿಮಾ ಚೆನ್ನಾಗ್ ಹಾ ಸಿನಿಮಾ ಆಗುತ್ತೆ ಖಂಡಿತ ಲಾಭ ಬರುತ್ತೆ ನನ್ನ ನಂಬಿಕೆ ನನಗಿದೆ ಜನ ನೋಡೇ ನೋಡ್ತಾರೆ ಅಂತ ವಿಶ್ವಾಸವೂ ಇದೆ ನಂತರ ಮಠ ಆಯ್ತು ಮಂಜುನಾಥ ಆಯಿತು ರಂಗನಾಯಕ ಆಯ್ತು ಆದ್ಮೇಲೆ ಚೆನ್ನಾಗಿ ದುಡ್ಡು ಬಂದಾಗ ಇದೇ ಕಾಂಬಿನೇಷನ್ ನಾಲ್ಕನೇ ಫಿಲಂ ಮಾಡ್ತೀರಾ ಇಲ್ವಾ ಅಲ್ಲ ಈಗ ಆಮೇಲೆ ಕೊಡಿ ಏನು ಆ ಕಮಿಟ್ಮೆಂಟ್ ಅಗ್ರಿಮೆಂಟ್ ಎಲ್ಲ ಆಮೇಲೆ ಮಾಡ್ತೀರಿ ಸೊ ನಾಲ್ಕನೇ ಚಿತ್ರ ಅಂತ ಯಾರು ಏನು ಏನ್ ನಾಲ್ಕನೇ ಫಿಲಂಗೆ ಏನ್ ಟೈಟ್ಲ್ ಇರ್ತೀನಿ ಸರ್ ಅಂತ ಏನಾದ್ರು ಫಿಕ್ಸ್ ಆಗಿದ್ದೀರಾ ಸರ್ ಕಥೆ ಏನಾದ್ರು ಫಿಕ್ಸ್ ಆಗಿದ್ದೀರಾ ಸರ್ ಅಂತ ಇಲ್ಲ ಟೈಟ್ಲ್ ಫಿಕ್ಸ್ ಆಗಿದೆ ಇನ್ನೂ ರಿಜಿಸ್ಟರ್ ಮಾಡಿಲ್ಲ ಅಂತ ಇದು ನನ್ನ ಟೈಟ್ಲ್ ಯಾರು ಮುಟ್ಟೋಂಗಿಲ್ಲ ದಿನ ಆ ಟೈಟ್ಲು ಜಗ್ಗೇಶ್ ಸರ್ದಾಗಿತ್ತು ಅದು ಮರ್ತೋಗಿದೆ ಈಗ ಈಗ ಆ ಟೈಟ್ಲ್ ನ ಮತ್ತೆ ತರ್ತಾ ಇದ್ದೀನಿ ನಾಲ್ಕನೇ ಕಾಂಬಿನೇಷನ್ ಚಿತ್ರವಾಗಿ ಆ ಟೈಟ್ಲ್ ಒಂದು ಕಿತ್ತೋದ್ ನನ್ನ ಮಗ ಓಕೆ ಅದು ಅನ್ ಮಗ ನಾನಪ್ಪ ರೈಟ್ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಹೋಗ್ತಾ ಹಾಸ್ಯಮಯವಾಗಿರ್ಲಿ ಒಂದೇ ಕಾರಣಕ್ಕೆ ಮಾತಾಡ್ತೀವಿ ಅವತ್ತು ಇಲ್ಲಿ ಬೋರ್ ಪ್ರಸ್ತಾಪ ಪ್ರಸ್ತಾಪಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ ಇದು ಹೇಳ್ಬೇಕಾಯ್ತು ಯಾರಾದರೂ ಪ್ರಶ್ನೆಗಳು ಇದ್ರೆ ದಯವಿಟ್ಟು ಕೇಳಬಹುದು